ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ತುಂಬಾ ಕ್ವಿಕ್ಕಾಗಿ puliyogare gojju ಮತ್ತು ಪುಳಿಯೋಗರೆಯನ್ನು ಯಾವ ಥರ ಮನೆಯಲ್ಲೇ ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ನಾನು ಹೇಳುವ ರೀತಿಯೇ puliyogare gojju ಮಾಡಿದರೆ ಇದು ಒಂದು ತಿಂಗಳುಗಟ್ಟಲೆ ಇಟ್ಟರೂ ಕೂಡ ಏನು ಹಾಳಾಗದೆ ಅಷ್ಟು ಸೂಪರಾಗಿರ್ತದೆ.
ಹಾಗಾದರೆ ಐದೇ ಐದು ನಿಮಿಷದಲ್ಲಿ
ಪುಳಿಯೋಗರೆಯನ್ನು ತುಂಬಾ ಟೇಸ್ಟಿಯಾಗಿ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣವಾ? ತಡ ಮಾಡೋದು ಬೇಡ, ನೋಡಿಯೇ ಬಿಡೋಣ. ನಾನು ಮೊದಲಿಗೆ ಒಂದು ನಾನ್ ಸ್ಟಿಕ್ ಪ್ಯಾನ್ ತಗೊಳ್ತೇನೆ. ಸೊ ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆಯನ್ನು ಹಾಕಿದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕಿ ಸಾಸಿವೆ ಸಿಡಿಬೇಕು. ಸೊ ಸಾಸಿವೆ ಸಿಡಿದ ನಂತರ ಒಂದು ಮುಷ್ಟಿಯಷ್ಟು ಕಡಲೆ ಬೀಜವನ್ನು ಹಾಕಿದ್ದೇನೆ. ಕಡಲೆ ಬೀಜ ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿ ಬರ್ತದೆ. ಸೊ ಇದು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಹಾಕೋದ್ರಿಂದ ಸೊ ಪುಳಿಯೋಗರೆ ಪ್ರತಿ ಬೈಟಲ್ಲೂ ಈ ಕಡಲೆ ಬೀಜ ಸಿಕ್ಕುವಾಗ ತುಂಬಾ ಟೇಸ್ಟಿಯಾಗಿರ್ತದೆ. ಸೊ ಈ ಕಡಲೆ ಬೀಜ ಸ್ವಲ್ಪ ಕಲರ್ ಚೇಂಜ್ ಆಗುವ ತನಕ ಫ್ರೈ ಆಗಬೇಕು. ಸೊ ಇದು ಒಂದು ಹತ್ತೇ ನಿಮಿಷದಲ್ಲಿ ಆಗೋದ್ರಿಂದ ಬೆಳಿಗ್ಗೆ ನಿಮಗೆ ಏಳುವಾಗ ತಡ ಆದರೆ ಈ ರೆಸಿಪಿನ ಮಾಡಿದರೆ, ಅಂದರೆ ಈ ಬ್ರೇಕ್ಫಾಸ್ಟ್ನ ಮಾಡಿದರೆ
ಐದೇ ಐದು ನಿಮಿಷದಲ್ಲಿ ಬ್ರೇಕ್ಫಾಸ್ಟ್ ರೆಡಿಯಾಗುತ್ತೆ ಅಲ್ವಾ?
ಸೊ ಈಗ ನಾನು ಒಂದು ಎರಡು ಉದ್ದ ಮೆಣಸು ಅದನ್ನು ಹಾಕಿದ್ದೇನೆ, ಅಂದರೆ ಕಟ್ ಮಾಡಿಬಿಟ್ಟು ಹಾಕಿದ್ದೇನೆ. ನಿಮಗೆ ಬೇಕಾದರೆ ಹಾಗೇ ಹಾಕ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಹಾಕಿದ್ದೇನೆ. ಕ ನಾನು ಕಟ್ ಮಾಡಿ ಹಾಕಲಿಲ್ಲ, ಹಾಗೆಯೇ ಹಾಕಿದ್ದೇನೆ, ಚಿಕ್ಕ ಚಿಕ್ಕ ಎಲೆ ಆಗಿದ್ದರಿಂದ. ಸೊ ಇದು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಇನ್ನು ನಾನಿದಕ್ಕೆ ಎರಡು ಪ್ಯಾಕೆಟ್ ಆಗುವಷ್ಟು ಎಮ್ ಟಿ ಆರ್ ಪುಳಿಯೋಗರೆ ಮಸಾಲವನ್ನು ಹಾಕಿದ್ದೇನೆ. ಹತ್ತು ರೂಪಾಯಿದು ಒಂದು ಪ್ಯಾಕೆಟ್. ಹಾಗೆ ನಾನು ಎರಡು ಪ್ಯಾಕ್ ಹಾಕಿದ್ದೇನೆ. ಎರಡು ಪ್ಯಾಕೆಟ್ ಹಾಕಿ ಚೆನ್ನಾಗಿ ಒಮ್ಮೆ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅಂದರೆ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಆಗಬೇಕು. ಜಾಸ್ತಿ ಫ್ರೈ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಜಾಸ್ತಿ ಫ್ರೈ ಮಾಡಿದರೆ ಅದರ ಘಮ ಎಲ್ಲ ಹೊರಟೋಗುತ್ತೆ, ಅದಕ್ಕಾಗಿ. ಸೊ ಈಗ ಒಂದು ನಿಮಿಷಗಳ ಕಾಲ ಆಗಿದೆ. ಈಗ ಇದಕ್ಕೆ ನಾನೊಂದು ಅರ್ಧ ಕಪ್ ಆಗುವಷ್ಟು ನೀರಿಗೆ ಹುಣಸೆ ಹಣ್ಣನ್ನು ಚೆನ್ನಾಗಿ ಕಿವುಚಿ ಇಟ್ಟಿದ್ದೇನೆ. ಸೊ ಅದನ್ನು ಈ ಟೈಮಲ್ಲಿ ಹಾಕ್ತೇನೆ. ಸೊ ಹುಣಸೆ ಹಣ್ಣಿನ ರಸ ಹಾಕಿಬಿಟ್ಟು ಒಂದು ಎರಡು ಸ್ಪೂನ್ ಆಗುವಷ್ಟು, ಎರಡು ದೊಡ್ಡ ಸ್ಪೂನ್ ಆಗುವಷ್ಟು ಆರ್ಗ್ಯಾನಿಕ್ ಬೆಲ್ಲವನ್ನು ಹಾಕಿದ್ದೇನೆ. ನಿಮ್ಮ ಹತ್ರ ಆರ್ಗ್ಯಾನಿಕ್ ಬೆಲ್ಲ ಇದ್ದರೆ ಬೇರೆ ಮಾಮೂಲಿ ಬೆಲ್ಲ ಕೂಡ ಹಾಕ್ಕೊಳ್ಬೋದು. ಸೊ ಆರ್ಗ್ಯಾನಿಕ್ ಬೆಲ್ಲ ಹಾಕೋದ್ರಿಂದ ಮಾಮೂಲಾಗಿ ಕಲರ್ ಕೂಡ ಚೆನ್ನಾಗಿ ಬ್ರೌನ್ ಆಗಿ ಬರ್ತದೆ. ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಉಪ್ಪು ನೋಡಿಬಿಟ್ಟು ಹಾಕ್ಕೊಳ್ಬೇಕು, ಯಾಕಂದರೆ ಪುಳಿಯೋಗರೆ ಮಸಾಲೆಯಲ್ಲಿ ಕೂಡ ಉಪ್ಪಿನಂಶ ಇರ್ತದೆ, ಮತ್ತು ಅನ್ನ ಮಾಡುವಾಗ ಕೂಡ ಉಪ್ಪು ಹಾಕಿರ್ತೇವೆ, ಹಾಗಾಗಿ ಸ್ವಲ್ಪ ಹಾಕಬೇಕು ನೋಡಿಬಿಟ್ಟು ಟೇಸ್ಟಿಗೆ ಬೇಕಾದಷ್ಟು. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲ ನೋಡಿ ಬೆರ್ತಾದ ನಂತರ ಆ ಬೆಳಿಗ್ಗೆಯ ಒಂದು ಬ್ರೇಕ್ಫಾಸ್ಟ್ ನೋಡಿ ಸೂಪರಾಗಿ ಅರ್ಥ ಆಗ್ತದೆ. ಸೊ ಬೆಳಿಗ್ಗೆಯ ಶುರುವೇ ಇಷ್ಟು ಚೆನ್ನಾಗಿದ್ದರೆ ದಿನಪೂರ್ತಿ ನಾವು ಖುಷಿಯಾಗಿ ಎನರ್ಜೆಟಿಕ್ ಆಗಿರ್ತೇವೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ಆ puliyogare gojju. ಇದೊಂದು ಇನ್ನೊಂದು ಸ್ವಲ್ಪ ತಿಕ್ಕಾದರೆ ನಾವಿದು ತಣ್ಣಗಾದ ನಂತರ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಇಡು ಇಡಬಹುದು. ಒಂದು ಮೂವತ್ತು ದಿನಗಳ ಕಾಲ ಫ್ರಿಜ್ಜಲ್ಲಿ ಇಟ್ಟರು ಕೂಡ ಏನು ಕೆಡೋದಿಲ್ಲ, ಅಷ್ಟು ಚೆನ್ನಾಗಿರ್ತದೆ. ಸೊ ಇದು ಯಾವಾಗ ಈ ಥರ ಮಾಡಿಟ್ಟಿದ್ರೆ ಯಾವಾಗ ನಿಮಗೆ ಪುಳಿಯೋಗರೆ ಮಾಡಬೇಕು ಅಂತ ಅನಿಸ್ತದೆ ನೋಡಿ, ಹಾಗೆ ಎಣ್ಣೆ ಬಿಸಿ ಮಾಡಿಕೊಂಡು ಸೊ ಇದನ್ನು ಈ puliyogare gojju ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬಿಸಿ ಅನ್ನವನ್ನು ಬಿಸಿ ಮಾಡಿಬಿಟ್ಟು ಹಾಕಿದರೆ ಸಾಕು. ತಣ್ಣಗಿರೋ ಅನ್ನ ಕೂಡ ಹಾಕ್ಬೋದು ಅಥವಾ ಬಿಸಿ ಮಾಡಿ ಕೂಡ ಹಾಕ್ಕೊಳ್ಬೋದು. ಸೊ ಈಗ ಈ ಗೊಜ್ಜು ರೆಡಿಯಾಗಿರುವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ನಾಲ್ಕು ಕಪ್ಪಷ್ಟು ಅನ್ನ ಮಾಡಿದ್ದೇನೆ. ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ಇಷ್ಟು ನಾನು ಮಾಡಿದ್ದೇನೆಲ್ಲ ಕ್ವಾಂಟಿಟಿಯಲ್ಲಿ puliyogare gojju, ಇದರಲ್ಲಿ ಒಂದು ನಾಲ್ಕರಿಂದ ಐದು ಕಪ್ ಆಗುವಷ್ಟು ಅನ್ನ ಕೂಡ ಮಾಡಬಹುದು. ಸೊ ಅಷ್ಟು ಸಾಕಾಗ್ತದೆ ಕ್ವಾಂಟಿಟಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬಿಸಿ ಅನ್ನ ಆದರೆ ಒಂದು ಒಂದು ನಿಮಿಷಗಳ ಒಂದು ನಿಮಿಷ ಮಿಕ್ಸ್ ಮಾಡಿದರೆ ಸಾಕಾಗ್ತದೆ. ಅನ್ನ ಏನಾದರೂ ತಣ್ಣಗಿದ್ದರೆ ಒಂದು ಎರಡು ನಿಮಿಷಗಳ ಕಾಲ ಇದೇ ರೀತಿ ಮಿಕ್ಸ್ ಮಾಡಿ. ಸೊ ಈ ರೀತಿ ಮಿಕ್ಸ್ ಮಾಡುವಾಗ ಆ ಒಂದು ಲೋ ಟು ಹೈ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿ ಮಿಕ್ಸ್ ಮಾಡಿ. ಅಂದರೆ ಲೋ ಫ್ಲೇಮಲ್ಲಿ ಇಟ್ಟು ಲಾಸ್ಟಿಗೆ ಆಫ್ ಮಾಡುವಾಗ ಮೀಡಿಯಮ್ ಟು ಹೈ ಫ್ಲೇಮಿಗೆ ತಂದು ಆಫ್ ಮಾಡಿದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ. ಕೆಲವರು ಡೈರೆಕ್ಟ್ ಎಣ್ಣೆಗೆ ಆ ಪುಳಿಯೋಗರೆ ಮಸಾಲ ಹಾಕಿಬಿಟ್ಟು ಅನ್ನ ಹಾಕ್ತಾರೆ. ಹಾಗಾಗಿ ಈ ಅನ್ನ ಎಲ್ಲ ಮಸಾಲೆಗಳನ್ನು ಹೀರ್ಕೊಳ್ಳಲ್ಲ, ಅಂದರೆ ಎಲ್ಲ ಮಸಾಲ ಅನ್ನಕ್ಕೆ ಹಿಡಿಯೋದಿಲ್ಲ. ಸೊ ಈ ಥರ ಮಾಡೋದ್ರಿಂದ ಅನ್ನ ಕೂಡ ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ, ಹಾಗೆಯೇ ತುಂಬ ಟೇಸ್ಟಿಯಾಗಿ ಬರ್ತದೆ. ಸೊ ಮನೆಯವರಿಗೆಲ್ಲರಿಗೆ ಸಹ ತುಂಬಾ ಇಷ್ಟ ಆಗ್ತದೆ.
ಮತ್ತು ಇದಕ್ಕೆ ಯಾವುದೇ ರೀತಿಯ ಚಟ್ನಿ ಬೇರೆ ಏನು ಬೇಕು ಅಂತಲೇ ಇಲ್ಲ, ಯಾಕಂದರೆ ಈ ಮಸಾಲನೇ ಅಷ್ಟು ಟೇಸ್ಟಿಯಾಗಿರ್ತದೆ. ಸೊ ಹಾಗಾಗಿ ಹಾಗೆಯೇ ತಿನ್ಗೋ ತಿನ್ನಬಹುದು ಇದನ್ನು. ಮತ್ತು ಇದನ್ನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಕೂಡ ಮಾಡಬಹುದು, ಸಂಜೆಗೂ ಕೂಡ ಮಾಡಬಹುದು. ಬೇಕಾದ್ರೆ ಇದನ್ನು ಟಿಫಿನ್ಗೂ ಕೂಡ, ಮಧ್ಯಾಹ್ನ ಲಂಚ್ಗೂ ಕೂಡ ತಗೊಂಡು ಹೋಗ್ಬೋದು. ಸೂಪರಾಗಿರ್ತದೆ. ಯಾಕಂದರೆ ಇದು ತುಂಬ ಡ್ರೈ ಆಗೋದಿಲ್ಲ, ಮಾಯ್ಶ್ಚರ್ ಆಗಿ ಇರ್ತದೆ. ಹಾಗಾಗಿ ಡಬ್ಬಿಗೆ ಹಾಕ್ಕೊಂಡು ತಗೊಂಡು ಹೋದರೂ ಕೂಡ ಹಾಗೆಯೇ ಇರ್ತದೆ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ thank you so much. ಹೀಗೇನೆ ಸಪೋರ್ಟ್ ಮಾಡಿ.